Hi friends, spicy kitchen ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನೋಡಿ, ಈ ಥರ ಕ್ಯಾಪ್ಸಿಕಂ ಕರಿ ಮಾಡೋಣ. ತುಂಬಾ ಟೇಸ್ಟಿಯಾಗಿರುತ್ತೆ. ಹೋಟೆಲ್ ರೆಸ್ಟೋರೆಂಟ್ ಸ್ಟೈಲಲ್ಲಿ ಮನೇಲೆ ಸುಲಭವಾಗಿ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಇದು ಕ್ಯಾಪ್ಸಿಕಮು ಕಾಲು ಕೆ ಜಿಯಷ್ಟು ತೊಗೊಂಡಿದ್ದೀನಿ ನಾನು. ಇದು ನಾಟಿ ಕ್ಯಾಪ್ಸಿಕಮು. ಅದರದ್ದು ಈ ಥರ ತೊಟ್ಟನ್ನು ಚಾಕುವಿಂದ ನಿಧಾನವಾಗಿ ತೆಕ್ಕೋಬೇಕು. ತೊಟ್ಟು ಮತ್ತು ಅದರೊಳಗಡೆ ಇರೋ ಬೀಜನೆಲ್ಲ ನೀಟಾಗಿ ಹೊರಗಡೆಗೆ ತೆಕ್ಕೊಬೇಕು. ಈ ಥರ ತೊಟ್ಟು ತೆಗೆದ್ಬಿಟ್ಟು ಅದರೊಳಗಡೆ ಇರೋ ಬೀಜ ಬೀಜನ ನೀಟಾಗಿ ಎಲ್ಲ ತೆಕ್ಕೊಳ್ಳೋಣ. ಎಲ್ಲ ಕ್ಯಾಪ್ಸಿಕಮ್ದು ಇದೇ ಥರ ನೋಡಿ, ಈ ಥರ ನಿಧಾನಕ್ಕೆ ಚಾಕುವಿಂದ ಈ ತೊಟ್ಟು ಸುತ್ತ ಕಟ್ ಮಾಡ್ಕೊತ ಬಂದರೆ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಅದರೊಳಗಡೆ ಇರೋ ಬೀಜನೂ ತೊಟ್ಟನ್ನು ತೆಕ್ಕೊಂಬಿಡೋಣ ನೀಟಾಗಿ. ಇದೇನಕ್ಕೆ ಅಂದರೆ ಇದರೊಳಗಡೆ ಮಸಾಲೆ ತುಂಬಿದ್ರೆ ಟೇಸ್ಟಿಯಾಗಿ ಬರುತ್ತೆ ಕ್ಯಾಪ್ಸಿಕಮ್ಮು. ಮಸಾಲೆ ಅದರೊಳಗಡೆ ತುಂಬೋಕ್ಕೋಸ್ಕರ ಈ ಥರ ಓಪನ್ ಮಾಡ್ಕೋತಾ ಇದ್ದೀನಿ ನಾನು. ನೋಡಿ, ಎಲ್ಲ ಮೆಣಸಿನ್ಕಾಯ್ದು ಹಸಿ ಕಾಯಿ ತುರಿ ಒಂದು ಬಟ್ಲಷ್ಟು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನ್ ಖಾರದ ಪುಡಿ, ಒಂದು ಸ್ಪೂನ್ ಧನಿಯಾ ಪುಡಿ, ಉಪ್ಪು, ಪೆಪ್ಪರ್ ಪುಡಿ ಮತ್ತು ಚಕ್ಕೆ ಲವಂಗದ ಪುಡಿ. ಇದು ನೋಡಿ, ಹುಚ್ಚೆಳ್ಳು, ಶೇಂಗಾ ಮತ್ತು ಬಿಳಿ ಎಳ್ಳು ಇಷ್ಟನ್ನು ಎರಡೆರಡು ಸ್ಪೂನು ಹುರ್ಕೊಂಡು ಪುಡಿ ಮಾಡಿ ತೊಗೊಂಡಿದ್ದೀನಿ ನಾನಿದು. ಆ ಪುಡಿನೂ ಅರ್ಧದಷ್ಟು ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಒಂದು ಟೊಮೊಟೊ, ಒಂದು ಅರ್ಧ ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ನಾಲ್ಕರಿಂದ ಐದು ಗೋಡಂಬಿ ಹಾಕ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಂಡು ಮಸಾಲೆನ ನೈಸಾಗಿ ರುಬ್ಕೊಂಬರೋಣ. ನೈಸಾಗಿ ರುಬ್ಬಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದು ಓಪನ್ ಮಾಡ್ಕೊಂಡಿದ್ವಲ್ಲ, ಅದರೊಳಗಡೆ ನಿಧಾನಕ್ಕೆ ಒಂದು ಚಿಕ್ಕ ಸ್ಪೂನ್ ತೊಗೊಂಡು ಆ ಮಸಾಲೆನ ಅದರೊಳಗಡೆ ತುಂಬ್ಕೊಳ್ಳೋಣ. ನೋಡಿ, ಈ ಥರ ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಟ್ಯಾಪ್ ಮಾಡಿದ್ರೆ ನೀಟಾಗಿ ಅದರೊಳಗಡೆ ಎಲ್ಲ ಹೋಗುತ್ತೆ ಅದು ಮೆಣಸಿನ್ಕಾಯಿ ಒಳಗಡೆ ಮಸಾಲ. ನೋಡಿ, ಈ ಥರ ಸ್ಪೂನಿಂದ ನಿಧಾನಕ್ಕೆ ಹಾಕ್ಕೋಬೇಕು. ಈ ಥರ ಟ್ಯಾಪ್ ಮಾಡಬೇಕು. ಟ್ಯಾಪ್ ಮಾಡಿದಾಗ ಅದರೊಳಗಡೆ ಹೋಗುತ್ತೆ ಮಸಾಲ. ನೋಡಿ, ಈ ಥರ ಟ್ಯಾಪ್ ಮಾಡಿಕೊಂಡು ಮಸಾಲಾನ ಅದರೊಳಗಡೆ ತುಂಬ್ಕೊಳ್ಳೋಣ. ನೆನಪಿರಲಿ, ಅದರೊಳಗಡೆ ಇರೋ ಬೀಜಗಳನ್ನ ತೆಕ್ಕೊಂಬಿಡ್ಬೇಕು. ಅದು ಇದ್ದರೆ ತುಂಬ ಖಾರ ಆಗುತ್ತೆ. ಇದು ನಾಟಿ ಕ್ಯಾಪ್ಸಿಕಮ್ ಆಗಿರೋದ್ರಿಂದ ಖಾರ ಆಗಿಬಿಡುತ್ತೆ. ಒಂದು ದಪ್ಪ ತಳ ಇರೋ ಕಡಾಯಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ಆಯಿಲು ಚೆನ್ನಾಗಿ ಕಾಯಲಿ. ಕಾದಾದಮೇಲೆ ಅರ್ಧ ಈರುಳ್ಳಿ ರುಬ್ಬಕ್ಕೆ ಹಾಕಿದ್ದೆ, ಇನ್ನು ಅರ್ಧ ಈರುಳ್ಳಿನ ಒಗ್ಗರಣೆಯಲ್ಲಿ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗೆ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಟೇಸ್ಟಿಗೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಸೀಳ್ಕೊಂಡು ಹಾಕಿದ್ದೀನಿ. ಮತ್ತು ಒಂದು ಟೊಮೊಟೊನ ಚಿಕ್ಕದಾಗಿ ಕಟ್ ಮಾಡಿರೋದು ಹಾಕಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ. ಇದು ಬಟರು ಫಸ್ಟೇ ಹಾಕಬೇಕಿತ್ತು, ನಾನು ಸ್ವಲ್ಪ ಮರ್ತುಬಿಟ್ಟಿದ್ದೆ. ಈಗ ಒಂದೆರಡು ಸ್ಪೂನಷ್ಟು ಬಟರ್ ಹಾಕ್ತಾಯಿದ್ದೀನಿ. ಬೆಣ್ಣೆ, ಇದು ಮನೇಲೇ ಮಾಡಿರೋ ಅಂಥ ಬೆಣ್ಣೆ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈ ಬೆಣ್ಣೆ ಹಾಕೋದ್ರಿಂದ ಡಾಬಾಗಳಲ್ಲಿ ಮಾಡೋ ಥರ ಟೇಸ್ಟ್ ಬರುತ್ತೆ. ಬೆಣ್ಣೆ ಅಥವಾ ಕ್ರೀಮ್ ಹಾಕೋದ್ರಿಂದ ಡಾಬಾ ಸ್ಟೈಲಲ್ಲೇ ಬರುತ್ತಿದ್ದು. ಈ ಮಸಾಲೆನ ರುಬ್ಕೊಂಡಿದ್ವಲ್ಲ, ಆ ಮಸಾಲೆ ಹಾಕ್ಕೊಂಡು ಮತ್ತೆ ಇದೇ ಒಗ್ಗರಣೆಲಿ ಚೆನ್ನಾಗಿ ಅದು ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಎಲ್ಲ ಹಸಿದು ಹಾಕಿರೋದ್ರಿಂದ ಹಸಿ ಸ್ಮೆಲ್ ಬಂದುಬಿಡುತ್ತೆ ಮತ್ತು ಟೇಸ್ಟ್ನೂ ಚೆನ್ನಾಗಿ ಬರುತ್ತೆ. ನೋಡಿ, ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಬೇಕಾಗುವಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಆಯಿಲ್ ತೇಲ್ಕೊ ಬರ್ ಬರಬೇಕು, ಅಲ್ಲಿವರೆಗೂ ಕುದಿಸ್ಕೋಬೇಕು ಇದನ್ನು. ನೋಡಿ, ಇದು ಮಸಾಲೆ ತುಂಬಿ ಇಟ್ಕೊಂಡಿದ್ವಲ್ಲ ಕ್ಯಾಪ್ಸಿಕಮ್ಮು, ಅದನ್ನು ಒಂದೊಂದಾಗಿ ಮಸಾಲೆ ಒಳಗಡೆ ಇಟ್ಬಿಟ್ಟು ಇದನ್ನು ಮುಚ್ಚಿ ಸುಮಾರು ಐದರಿಂದ ಆರು ನಿಮಿಷ ಸ್ಟೌವನ್ನು ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳೋಣ. ಅರ್ಧ ಭಾಗದಷ್ಟು ಬೆಂದಿರುತ್ತೆ ಇದು. ಇದನ್ನು ಮತ್ತೆ ಉಲ್ಟಾ ಮಾಡ್ಕೊಳೋಣ. ಎಲ್ಲ ಕ್ಯಾಪ್ಸಿಕಮ್ಸು ತಿರುಗಿಸಿ ಹಾಕ್ಕೊಳ್ಳೋಣ. ಮತ್ತು ತಳ ಹಿಡ್ದ ಹಾಗಾಗಿದ್ರೆ ಒಂದು ಸರಿ ತಿರುಗಿಸ್ಕೊಳ್ಳಿ ಕೆಳಗಡೆ, ತಳ ಹಿಡಿಯೋಕ್ಕೆ ಬಿಡಬೇಡಿ. ತಳ ಹಿಡಿದ್ರೆ ಅದು ಟೇಸ್ಟು ಚೇಂಜ್ ಆಗಿಬಿಡುತ್ತೆ, ಈ ಟೇಸ್ಟು ಬರೋದಿಲ್ಲ. ಮತ್ತು ಎಲ್ಲ ತಿರುಗಿಸಾಕೊಂಡು ಮತ್ತೆ ಒಂದು ಐದರಿಂದ ಆರು ನಿಮಿಷ ಸಿಮ್ಮಲ್ಲಿ ಇಟ್ಕೊಂಡೇ ಬೇಯಿಸ್ಕೋಬೇಕು ಇದನ್ನು. ನೋಡಿ, ಈಗ ಆಯಿಲು ತೇಲ್ಕೊಂಡು ಮೇಲೆ ಬಂದಿದೆ. ಈಗ ಸೂಪರಾಗಿ ರೆಡಿಯಾಗಿದೆ ಅಂತ ಅರ್ಥ. ಇದು ಕ್ಯಾಪ್ಸಿಕಮ್ ಕರ್ರಿ ತುಂಬಾ ಟೇಸ್ಟಿಯಾಗಿರುತ್ತೆ ತಿನ್ನೋಕ್ಕೆ. ಇದು ಚಪಾತಿ, ರೊಟ್ಟಿ, ಪರೋಟಾಗಳ ಜೊತೆ ಎಲ್ಲ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಇದನ್ನು ಹಾಕಿ ಕೊಟ್ಟರೆ ಇಷ್ಟಪಟ್ಟು ತಿಂತಾರೆ. ನೋಡಿ, ಇದು ಮಿಕ್ಕಿತ್ತಲ್ಲ ಸ್ವಲ್ಪ ಹುಚ್ಚೆಳ್ಳು, ಶೇಂಗಾ ಬೀಜ, ಬಿಳಿ ಎಳ್ಳು ಹುರಿದಿರೋ ಅಂಥ ಪೌಡ್ರು, ಅದನ್ನು ಲಾಸ್ಟಲ್ಲಿ ಸ್ವಲ್ಪ ಮೇಲೆ ಹಾಕ್ಕೊಂಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಯಿತು ಕ್ಯಾಪ್ಸಿಕಮ್ ಕರಿ. ಒಂದು ಹತ್ತು ಹದಿನೈದು ನಿಮಿಷದ ಒಳಗಡೆನೇ ಆಗೋಗುತ್ತೆ ಇದು. ಬೇಗ ಇದು ಬೇಯೋದ್ರಿಂದ ಬೇಯಿಸ್ಕೊಂಬಿಟ್ರೆ ಆಗೋಯ್ತು. ತುಂಬಾ ಟೇಸ್ಟಿ ಆದಂಥ restaurant style capsicum curry ready ಆಯಿತು. ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದನ್ನು ಚಪಾತಿ ಜೊತೆ, ರೊಟ್ಟಿ ಜೊತೆ ಎಲ್ಲ ಸರ್ವ್ ಮಾಡ್ಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಥರ ಒಂದು ಸರಿ ಮಾಡಿ ನೋಡಿ, ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನೋಡಿ, ಸೂಪರಾಗಿ ಬಂದಿದೆ ಕ್ಯಾಪ್ಸಿಕಮ್ ಕರಿ.